ಕಾರ್ಯಕರ್ತ ಅನ್ನೋದು ಪರ್ಮನೆಂಟ್, ಉಳಿದಿದ್ದೆಲ್ಲ ಕಾರ್ಯಕರ್ತ ಅನ್ನೋದ್ರ ಜೊತೆಗೆ ಸೇರ್ಕೊಂಡು ಹೋಗ್ತಾರೆ. ಒಂದೊಂದು ಕ್ಷಣವೂ ಕೂಡ ಪಕ್ಷ ಕಟ್ಟೋದಕ್ಕೆ, ಕಾರ್ಯಕರ್ತರಿಗೆ ನ್ಯಾಯ ಕೊಡೋದಕ್ಕೆ, ಜನರಿಗೆ ನ್ಯಾಯ ಕೊಡೋದಕ್ಕೆ ಈ ಜವಾಬ್ದಾರಿಯನ್ನ ವಿನಿಯೋಗಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಬ್ಬೊಬ್ಬ ಕಾರ್ಯಕರ್ತನು ಜನಸೇವಕನಾಗಬೇಕು, ಒಬ್ಬೊಬ್ಬ ಕಾರ್ಯಕರ್ತನು ಜನನಾಯಕನಾಗಬೇಕು. 5ಕ್ಕೆ 5 ಸ್ಥಾನವನ್ನು ಗೆಲ್ಲಿಸೋದ್ರ ಮೂಲಕ ಗತವೈಭವದ ಕಡೆಗೆ ಮತ್ತೆ ತಗೊಂಡು ಹೋಗೋಣ. ಭಾರತೀಯ ಜನತಾ ಪಾರ್ಟಿ ಭದ್ರಕೋಟೆ ಚಿಕ್ಕಮಗಳೂರು ಅನ್ನೋದನ್ನ ಗಟ್ಟಿಗೊಳಿಸೋ ಕೆಲಸ ಮಾಡೋಣ. ಪಕ್ಷ ಈ ಒಂದು ಹೊಸ ಜವಾಬ್ದಾರಿ ಕೊಟ್ಟಿದೆ. ಕಳೆದ 36 ವರ್ಷಗಳಿಂದ ಅತಿ ಹೆಚ್ಚಿನ ಸಮಯವನ್ನು ಪಕ್ಷ ಹೇಳಿದ ಕೆಲಸಕ್ಕೆ ಕೊಡ್ತಾ ಬಂದಿದ್ದೀನಿ. ಈ ವಿಧಾನ ಪರಿಷತ್ತಿನ ಸದಸ್ಯ ಸ್ಥಾನವೂ ಕೂಡ ನಮ್ಮ ಕಾರ್ಯಕರ್ತರ ಕಷ್ಟಕ್ಕೆ, ಜನರ ಸಮಸ್ಯೆಗೆ ಸ್ಪಂದಿಸೋದಕ್ಕೆ ಮತ್ತು ಪಕ್ಷ ಹೇಳಿದ ಕೆಲಸ ಮಾಡೋದಕ್ಕೆ ಇದರ ಒಂದೊಂದು ಕ್ಷಣವೂ ಕೂಡ ಉಪಯೋಗ ಆಗತ್ತೆ. ಕಾರ್ಯಕರ್ತ ಅನ್ನೋದೇ ಪರ್ಮನೆಂಟು, ಆದರೆ ಈ ಜವಾಬ್ದಾರಿ ಏನಿದ್ರೂ ಅದು ಪಕ್ಷ ಬಲಗೊಳಿಸೋದಕ್ಕೆ ಉಪಯೋಗಿಸ್ತೇವೆ. ನಾಳೆ ಕಡೆ ದಿನ, ನಾಳೆ ಒಂದೇ ದಿನ ಇರೋದು, ನಾಳೆ ಕಡೆ ದಿನ, ನಾಳೆ 12 ಗಂಟೆ ನಂತರ ಹೋಗಿ ನಾಮಪತ್ರ ಸಲ್ಲಿಸ್ತೀವಿ. ನಮಗೆ ಅಲ್ಲ, ಯಾವತ್ತೂ ನನಗೊಂದು ಬಲವಾದ ವಿಶ್ವಾಸ, ಬೂತ್ ಅಧ್ಯಕ್ಷನಾಗಿದ್ದವನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿವರೆಗೂ ಜವಾಬ್ದಾರಿ ಪಕ್ಷ ನನಗೆ ಕೊಟ್ಟಿತ್ತು. ಹಾಗಾಗಿ ಯಾವತ್ತೂ ಪಕ್ಷ ಕೈ ಬಿಡೋದಿಲ್ಲ. ಕೆಲವೊಮ್ಮೆ ರಾಜಕೀಯ ಹಿನ್ನಡೆ ಅಂತ ಉಳಿದೋರಿಗೆ ಅನ್ನಿಸ್ಬೋದು, ಆದರೆ ಕಾರ್ಯಕರ್ತನ ಭಾವವನ್ನು ಸ್ವೀಕಾರ ಮಾಡೋದ್ರಿಂದ ಆ ಭಾವ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಹಿನ್ನಡೆ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. 12ರಿಂದ 1 ಗಂಟೆ ಒಳಗೆ ನಾಮಪತ್ರ ಸಲ್ಲಿಸ್ತೀವಿ. ಕಾರ್ಯಕರ್ತ ಅನ್ನೋದು ಪರ್ಮನೆಂಟು, ಉಳಿದಿದ್ದೆಲ್ಲ ಕಾರ್ಯಕರ್ತ ಅನ್ನೋದ್ರ ಜೊತೆಗೆ ಸೇರ್ಕೊಂಡು ಹೋಗ್ತಾ ಇರ್ತವೆ. ಯಾವುದೇ ಜವಾಬ್ದಾರಿ ಕೊಡ್ಲಿ ಕೊಡದೇ ಇರಲಿ, ಕಾರ್ಯಕರ್ತ ಅನ್ನೋ ಭಾವನೆಯಿಂದ ಕೆಲಸ ಮಾಡಬೇಕು ಅಂತ ಹೇಳಿ ಬಹುಶಃ ಪಕ್ಷ ನಮಗೆ ಈ ಜವಾಬ್ದಾರಿ ಕೊಟ್ಟಿರೋದು ಮತ್ತೆ ಭಾರತೀಯ ಜನತಾ ಪಾರ್ಟಿಯನ್ನ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಯೂ ಸೇರಿದಂತೆ ವಿಧಾನಸಭೆ ಚುನಾವಣೆಯಲ್ಲಿ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಗೆಲ್ಲಿಸುವಂತಹ ಹೊಣೆಗಾರಿಕೆಯನ್ನ ಕೆಳ ಹಂತದಲ್ಲಿ ಕಾರ್ಯಕರ್ತರನ್ನ ಜೋಡಿಸೋದಕ್ಕೆ ಈ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಒಂದೊಂದು ಕ್ಷಣವೂ ಕೂಡ ಅದು ಪಕ್ಷ ಕಟ್ಟೋದಕ್ಕೆ, ಕಾರ್ಯಕರ್ತರಿಗೆ ನ್ಯಾಯ ಕೊಡೋದಕ್ಕೆ, ನಮ್ಮ ತತ್ವ ಸಿದ್ಧಾಂತಕ್ಕೆ ಬದ್ಧತೆ ಇಟ್ಕೊಂಡು ಜನರಿಗೆ ನ್ಯಾಯ ಕೊಡೋದಕ್ಕೆ, ಕಾರ್ಯಕರ್ತರಿಗೆ ಅನ್ಯಾಯ ಆಗದಂಗೆ ನೋಡ್ಕೊಳ್ಳೋದಕ್ಕೆ ಈ ಜವಾಬ್ದಾರಿಯನ್ನ ವಿನಿಯೋಗಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಯಾವಾಗಲೂ ಒಂದು ಮಾತು ಹೇಳ್ತಿದ್ವಿ, ಮೈ ಮರೆವಿನ ಕ್ಷಣ ಘೋರ ಭೀಕರ ರಾಷ್ಟ್ರ ವಿನಾಶಕ್ಕೆ ದಾರಿ ಅಂತ ಹೇಳಿ. ಮೈ ಮರಿಬಾರ್ದು. ಬಿಜೆಪಿಯ ಪ್ರತಿಯೊಬ್ಬ ಕಾರ್ಯಕರ್ತ ಜನರ ನಡುವೆ ಕೆಲಸ ಮಾಡಿದಾಗ ಮಾತ್ರ ನಮಗೆ ಪಕ್ಷಕ್ಕೆ ಶಕ್ತಿ ಬರೋದು. ಒಬ್ಬೊಬ್ಬ ಕಾರ್ಯಕರ್ತನು ಜನಸೇವಕನಾಗಬೇಕು, ಒಬ್ಬೊಬ್ಬ ಕಾರ್ಯಕರ್ತನು ಜನನಾಯಕನಾಗಬೇಕು. ಜನಸೇವಕನಾಗದೆ ಜನನಾಯಕನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸೇವೆಯ ಮೂಲಕನೇ ಜನನಾಯಕನಾಗಬೇಕು. ಅದಕ್ಕಾಗಿ ನಾನು ವಿನಂತಿ ಮಾಡೋದು ಇಷ್ಟೇನೆ, ನಾವು ಪಕ್ಷದ ಕೆಲಸ ಮಾಡೋದಕ್ಕೆ ಎಷ್ಟು ಆದ್ಯತೆ ಕೊಡ್ತೀವೋ ಅಷ್ಟೇ ಆದ್ಯತೆಯನ್ನ ಅಥವಾ ಅದಕ್ಕಿಂತ ಒಂದು ತುಸು ಹೆಜ್ಜೆ, ಒಂದು ಹೆಜ್ಜೆ ಜಾಸ್ತಿನೇ ಜನರ ಕೆಲಸ ಮಾಡೋದಕ್ಕೂ ಆದ್ಯತೆ ಕೊಡಬೇಕು. ನಾವೆಲ್ಲರೂ ಸೇರಿ ಒಂದು ತಂಡವಾಗಿ ಮತ್ತೆ ಪಕ್ಷವನ್ನ 5ಕ್ಕೆ 5 ಸ್ಥಾನವನ್ನು ಗೆಲ್ಲಿಸೋದ್ರ ಮೂಲಕ ಗತವೈಭವದ ಕಡೆಗೆ ಮತ್ತೆ ತಗೊಂಡು ಹೋಗೋಣ. ಆ ತಗೊಂಡು ಹೋಗಿ ಭಾರತೀಯ ಜನತಾ ಪಾರ್ಟಿ ಭದ್ರಕೋಟೆ chikkamagaluru ಅನ್ನೋದನ್ನ ಗಟ್ಟಿಗೊಳಿಸೋ ಕೆಲಸ ಮಾಡೋಣ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.